ಸ್ಥಳ ಕಿತ್ತೂರು, ಕರ್ನಾಟಕ. ನಾಯಕ ವಿನಯ, ಒಬ್ಬ ಸಾಮಾನ್ಯ ಶಾಲಾ ವಿದ್ಯಾರ್ಥಿ. ಕಥೆ ಆರಂಭ. ಕಿತ್ತೂರಿನಲ್ಲಿ ನೆಲದಡಿಯಲ್ಲಿ ಒಂದು ಪ್ರಾಚೀನ ಶಕ್ತಿಪೀಠ ಇತ್ತು. ದಿನಕ್ಕೊಮ್ಮೆ ಪುಟಾಣಿ ವಿನಯ ಆಟವಾಡುತ್ತಾ, ಆದರೆ ಅದು ಸಾಮಾನ್ಯ ವಿದ್ಯುತ್ತಲ್ಲ, ಅದು ಪ್ರಾಚೀನ ಯೋಧ ಶಕ್ತಿಯ ಸ್ವರೂಪ. ಆ ದಿನದಿಂದ ವಿನಯನಿಗೆ ಅದ್ಭುತ ಶಕ್ತಿಗಳು ದೊರೆಯುತ್ತವೆ. ಕೈಗಳಿಂದ ವಿದ್ಯುತ್ ಹೊರಬಿಡುವುದು, ಗಾಳಿಯಲ್ಲಿ ಹಾರುವುದು, ಯೋಚನೆಯಿಂದ ವಸ್ತುಗಳನ್ನು ಚಲಿಸುವ ಶಕ್ತಿ. ಶಕ್ತಿಶೂರನ ಹುಟ್ಟು. ಈ ಶಕ್ತಿಗಳನ್ನು ಉಪಯೋಗಿಸಿ ವಿನಯ ರಾತ್ರಿ ಸಮಯದಲ್ಲಿ ಮಾಸ್ಕ್ ಹಾಕಿ ಕಿತ್ತೂರನ್ನು ರಕ್ಷಿಸಲು ಹೊರಡುತ್ತಾನೆ. ವಿಲನ್ ಅವನ ಎದುರಿನಲ್ಲಿ ಕಾಣಿಸುತ್ತಾನೆ ಅಂಧಕಾರರಾಜ ಎಂಬ ಕ್ರೂರ ಶಕ್ತಿಶಾಲಿ ವ್ಯಕ್ತಿ. ಅವನು ಕಿತ್ತೂರನ್ನು ತನ್ನ ಹಿಡಿತಕ್ಕೆ ತರುವ ಯತ್ನ. ಶಕ್ತಿಶೂರನು ತನ್ನ ಸ್ನೇಹಿತ ಶ್ರೀನು ಮತ್ತು ವಿಜ್ಞಾನ ಶಿಕ್ಷಕ ಡಾ. ಮಂಜುಳ ಅವರ ನೆರವಿನಿಂದ ಅಂಧಕಾರರಾಜನ ಕುಟಿಲ ಯೋಜನೆಗೆ ಅಡ್ಡಿಪಡಿಸುತ್ತಾನೆ. ಕೊನೆಗೆ ಶಕ್ತಿಶೂರನ ಧೈರ್ಯ, ಜ್ಞಾನ ಮತ್ತು ಶಕ್ತಿಯ ಸಹಾಯದಿಂದ ಕಿತ್ತೂರಿಗೆ ಬೆಳಕು ಹಿಂತಿರುಗುತ್ತದೆ.